ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಬಿಡಿ ಸರ್, ಅಲ್ಲ ಇಲ್ಲಿ ಬೈ ಸರ್, ಇಲ್ಲಿ ಇಲ್ಲಿ ಬೈ ಸರ್, ಇಲ್ಲಿ.
ತಾಲೂಕು ಆಡಳಿತ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದು, ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿರ್ತಕ್ಕಂಥ ಹಿರಿಯರಾದಂಥ ಅಬ್ದುಲ್ ಖಾದರ್ ಅವರೇ, CDPO ರವರೇ, ಎಲ್ಲ ಇಲಾಖೆಯ ಅಧಿಕಾರಿಗಳೇ ಮತ್ತು ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷರಾದ ಧರ್ಮರತ್ನಾಕರ್ ಅವರೇ, ರಾಜುಸ್ವಾಮಿ ಅವರೇ ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರೇ, ನಾವು ಈ ದಿನ ಒಂದು gandhi jayanti ಕಾರ್ಯಕ್ರಮವನ್ನು ತುಂಬ ಸರಳವಾಗಿ ಆಚರಣೆ ಮಾಡಿದ್ವಿ. ಈ ದಿನ ಹಲವಾರು ಕಾರ್ಯಕ್ರಮಗಳಿದೆ. ದಸರಾ ನಡೀತಾ ಇದೆ ಮತ್ತು ಜನಗಣತಿ, ಸಾರಿ, ಸಮೀಕ್ಷಾ ಕಾರ್ಯ ನಡೀತಾ ಇದೆ. ಹಾಗಾಗಿ ಹೆಚ್ಚಿನ ಸಿಬ್ಬಂದಿಗಳು ಅಲ್ಲಿ ತೊಡಗಿರೋದ್ರಿಂದ ನಾವು ಸರಳವಾಗಿ ಮಹಾತ್ಮ ಗಾಂಧೀಜಿಯವರ ಜಯಂತಿಯನ್ನು ಆಚರಣೆ ಮಾಡಿದ್ವಿ. ಈ ಒಂದು ಸಂದರ್ಭದಲ್ಲಿ ಎಲ್ಲರಿಗೂ gandhi jayanti ಶುಭಾಶಯವನ್ನು ಕೋರ್ತಾ, ಮಹಾತ್ಮ ಗಾಂಧಿಯವರು ಅವ್ರ ಬಗ್ಗೆ ಹೆಚ್ಚಿಗೆ ಎಲ್ರಿಗೂ ತಿಳಿದೇ ಇದೆ, ಏನು ಹೇಳೋ ಅಗತ್ಯ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಗಾಂಧೀಜಿಯವರು ನಮಗೆ ಸ್ವಾತಂತ್ರ್ಯವನ್ನು ಕೊಡಿಸುವ ನಿಟ್ಟಿನಲ್ಲಿ ಉತ್ತಮ ಮಾರ್ಗಗಳಾದ ಸತ್ಯ, ಅಹಿಂಸೆ ಮತ್ತು ಉಪವಾಸ ಕಾರ್ಯಕ್ರಮವನ್ನು ಕೈಗೊಳ್ಳುವ ಮೂಲಕ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಡುವ ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸಿದಂಥವರು. ಹಾಗಾಗಿ ಅವರನ್ನು ಸ್ಮರಿಸೋದು ಭಾರತೀಯರಾದ ನಮ್ಮೆಲ್ಲರ ಒಂದು ಆದ್ಯ ಕರ್ತವ್ಯ ಆಗಿದೆ. ಹಾಗಾಗಿ ಒಂದು ಅವರ ಜಯಂತಿಯನ್ನು ಆಚರಿಸೋದು ನಮಗೆ ಒಂದು ಹೆಮ್ಮೆ ಅಂತ ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ಎಲ್ರಿಗೂ ಶುಭವನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ರಿಗೂ.
ತಾಲೂಕು ಆಡಳಿತದ ವತಿಯಿಂದ ಮಹಾತ್ಮ ಗಾಂಧೀಜಿಯವರ ಜಯಂತಿಯನ್ನು ನಾವೆಲ್ಲರೂ ಆಚರಿಸ್ತಾ ಇದ್ದೇವೆ. ಈ ದಿನ ಮಹಾತ್ಮ ಗಾಂಧೀಜಿಯವರ ಜೊತೆಗೆ ಮತ್ತೊಬ್ಬ ಮಹಾನ್ ಚೇತನ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜನ್ಮದಿನ ಕೂಡ ಹೌದು. ಇಬ್ಬರೂ ಕೂಡ ಸರಳರು, ಸಜ್ಜನರು, ಎಲ್ಲಕ್ಕಿಂತ ಮಿಗಿಲಾಗಿ ಸ್ವಾರ್ಥವನ್ನು ಯಾವುದನ್ನೇ ಮಾಡದೆ ಇಡೀ ದೇಶದ ಎಲ್ಲರಿಗೂ ಪರರಿಗೆ ಸದಾ ಒಳಿತನ್ನು ಉಂಟು ಮಾಡ್ತಕ್ಕಂತಹ ಮಹಾನ್ ಚೇತನಗಳಿವರು. ಅದರಲ್ಲೂ ಕೂಡ ಮಹಾತ್ಮ ಗಾಂಧೀಜಿಯವರು ಒಂದು ಬಟ್ಟೆಯನ್ನು ಹೆಚ್ಚುವರಿಯಾಗಿ ಧರಿಸಿದ್ರು ಕೂಡ ತನ್ನ ಪ್ರಜೆಗಳಿಗದು ಇಲ್ದಂಗೆ ಆಗ್ತದೆ ಅಂತ ಅರೆಬೆತ್ತಲೆಯ ಫಕೀರರಾಗಿ ತಮ್ಮನ್ನೇ ತಾವು ದೊಡ್ಡ ದಾರ್ಶನಿಕರಾಗಿ ಈ ದೇಶಕ್ಕೆ ತೋರಿಸ್ಕೊಟ್ಟಂತಹವರು. ಮತ್ತು ವಿಶ್ವದ ಯಾವ ದೇಶದ ಯಾವ ನಾಯಕರೂ ಕೂಡ ಸ್ವಾತಂತ್ರ್ಯವನ್ನು ತಂದುಕೊಟ್ಟ ನಂತರ ಇಲ್ಲ ಮೊದಲ ರಾಷ್ಟ್ರಾಧ್ಯಕ್ಷರಾಗಿದ್ದಾರೆ, ಇಲ್ಲ ಮೊದಲ ಪ್ರಧಾನಮಂತ್ರಿಗಳಾಗಿದ್ದಾರೆ. ಬಟ್ ಮಹಾತ್ಮ ಗಾಂಧೀಜಿಯವರು ದೇಶದಿಂದಾಚೆಗೆ, ಪ್ರಪಂಚದಿಂದಾಚೆಗೆ, ವಿಶ್ವದಿಂದ ಆಚೆಗೆ ಹೋಗ್ತಕ್ಕಂತಹ ಮಹಾನ್ ದೊಡ್ಡ ಚೇತನ. ಅಂತಹ ವ್ಯಕ್ತಿ ನಮ್ಮ ಶ್ರೀಯುತ BO sir ಹೇಳಿದ ಹಾಗೆಯೇ ಸತ್ಯ, ಅಹಿಂಸೆ, ಸತ್ಯಾಗ್ರಹ ಮತ್ತು ಉಪವಾಸ ಇಂತಹ ಯುದ್ಧವನ್ನು ಗೆಲ್ಲಬೇಕಾದ್ರೆ ಶಸ್ತ್ರಾಸ್ತ್ರಗಳೇ ಬೇಕು ಅಂತಕ್ಕಂತಹ ಕಾಲದಲ್ಲಿ ಶಾಂತಿ ಸತ್ಯದಿಂದನೂ ಕೂಡ ಬ್ರಿಟಿಷರಂತಹ ಕಠಿಣ ಮನಸ್ಥಿತಿಯುಳ್ಳವರನ್ನು ಪರಿವರ್ತಿಸಿ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂತಹ ಮಹಾನ್ ಚೇತನ. ಅಂಥವರನ್ನು ಸ್ಮರಿಸ್ಕೊಳ್ತಕ್ಕಂಥದ್ದು ನಮ್ಮೆಲ್ಲರ ಪುಣ್ಯ. ಮೋಸ್ಟ್ಲಿ 150 ವರ್ಷಗಳಿಗೂ ಅಧಿಕ ಕಾಲ ಅವರ ಹಿಂದಿನ ಆಗಿರ್ತಕ್ಕಂಥದ್ದು ಅವರಿಗೆ. ಮತ್ತು ಅವರ ಆತ್ಮಚರಿತ್ರೆ ಬಂದು ಕೂಡ 100 ವರ್ಷ ಆಗಿದೆ. ಸತ್ಯ ಮತ್ತು ಸತ್ಯಾನ್ವೇಷಣೆ ಅಂತ ಗುರು ರಾಮಸ್ವಾಮಿ ಅಯ್ಯಂಗಾರ್ ಅವರು ಕನ್ನಡ ಕೂಡ ಅನುವಾದ ಮಾಡಿದ್ದಾರೆ. ಅದರಲ್ಲಿರ್ತಕ್ಕಂಥ ಬಹಳಷ್ಟು ವಿಷಯಗಳನ್ನು ನೋಡಿದ್ರೆ ಗಾಂಧಿ ಎಷ್ಟು ಸತ್ಯವಂತರು ಮತ್ತು ಅವರ ಮಕ್ಕಳಿಗೆ, ಹೆಂಡತಿಗೆ ಕೂಡ ದೇಶದ ಸಂಪತ್ತಿನ ಯಾವುದೇ ಭಾಗವನ್ನು ಒಂದು ಕ್ಷಣವೂ ಕೊಡದೇ ಇರತಕ್ಕಂತಹ ಮಹಾನ್ ಚೇತನ. ಅದೇ ಥರ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು, ಅವರು ತೀರಿಕೊಂಡ ಮೇಲೂ ಕೂಡ ಸ್ವಲ್ಪ ಭಾಗ ಅವರು ಕಾರ್ ತಗೊಂಡಿದ್ದ ಲೋನನ್ನು ಅವ್ರ ಮಗ ಕಟ್ಟಿದ್ರು ಅಂದರೆ, ಮತ್ತು ಅವ್ರ ಮಕ್ಕಳು ಕೂಡ ಅದೇ ಥರ ಬದುಕಿದ್ರು ಅಂದರೆ, ನಾವುಗಳೆಲ್ಲ ಈ ಸಮಾಜಕ್ಕೆ ಯಾವ ರೀತಿಯಲ್ಲಿ ಒಂದು ಒಳ್ಳೆಯ ಮಾರ್ಗದಲ್ಲಿ ನಡೀಲಿಕ್ಕೆ ಈ ಜ್ವಲಂತ ನಿದರ್ಶನಗಳು ಕಾರಣರಾಗ್ತಾರೆ ಅಂತ ಹೇಳ್ತಾ, ಈ ಇಬ್ಬರ ಜಯಂತಿ ಸಂದರ್ಭದಲ್ಲಿ ತಾಲೂಕು ಆಡಳಿತದ ವತಿಯಿಂದ ತಮ್ಮೆಲ್ಲರಿಗೂ ಶುಭ ಕೋರ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಸರಿ.
ಈಗ ಅದು ಕಟ್ತಾ ಇರೋದು ಬಿಲ್ಡಿಂಗು.
ಶಬರ್ಮತಿ ಖಾದಿ ಆಶ್ರಮ ಅಂತ ಇದೆ. ರಜೆ ಇನ್ನೂ ಕೆಲಸ ಇದೆ, ಹಂಗೆ ಸ್ಥಗಿತಗೊಂಡಿದೆ ಸುಮ್ಮನೆ. 2 ತಿಂಗಳಾಯ್ತು ಕೆಲಸ.
ಹೇಳಿ.